ಅಮೇರಿಕದಲ್ಲಿರುವ ಮಕ್ಕಳು ಹಿಂದೂಸ್ತಾನಿ ಸಂಗೀತವನ್ನು ಕಲಿತಾ ಇದ್ದಾರೆ. ಯಾರು ಕಲಿಸ್ತಾ ಇದ್ದಾರೆ ಅಂದರೆ ಇಲ್ಲೆಲ್ಲೋ ಮಂಗಳೂರಿನಲ್ಲಿ ಕುಳಿತಂಥ ಒಬ್ಬ ಗುರು ಕಲಿಸ್ತಾ ಇರ್ತಾರೆ ಅವರಿಗೆ. ಮಧ್ಯರಾತ್ರಿ ಎದ್ದು ಕೂತ್ಕೊಂಡು ಅವ್ರಿಗೆ ಹಗಲು. ಇಂಥ ಪುಣ್ಯದ ಕೆಲಸಗಳು ಆದವು. ಇದರಿಂದ ನಮಗೆ ನಮ್ಮತನ ಅರ್ಥ ಆಗುವ ಹಂಗಾಯಿತು. ಆದರೆ ಇದು ಹಚ್ಚಿಟ್ಟಂಥ ದೀಪ, ಇದರಿಂದ ಮನೆಯನ್ನು ಬೆಳಗಿಸಲೂ ಬಹುದು, ಅಂಧಕಾರವನ್ನು ತೊಡೆಯಲೂ ಬಹುದು. ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಮನೆಗೆ ಬೆಂಕಿ ಹಚ್ಚಿ ಸುಟ್ಟು ಬೂದಿಯನ್ನು ಮಾಡಬಹುದು. ಎರಡೂ ವಿದ್ಯಮಾನಗಳ ನಮ್ಮೆದುರಿಗಿದ್ದಾವೆ. ಆ ಚಿಕಿತ್ಸಕ ಬುದ್ಧಿ ಬೇಕಾಗಿರೋದು. ಈ ಮೊಬೈಲ್ನ ಮೂಲಕ ನಮ್ಮೆದುರಿಗೆ ಬಂದಂಥ ಒಂದು ದೃಶ್ಯ, ಅದು ಸತ್ಯನ ಸುಳ್ಳ, ವಿಮರ್ಶಾತ್ಮಕ ಬುದ್ಧಿಯೊಂದು ಬೇಕಾಗಿದೆ. ಆ ವಿಮರ್ಶಾತ್ಮಕ ಬುದ್ಧಿ ಸಮಾಜಕ್ಕಿದ್ದಿದ್ರೆ 12-13 ವರ್ಷಗಳ ಕಾಲ ಸುಳ್ಳಿನ ಸಂಭ್ರಮ ನಡೀತಾ ಇರಲಿಲ್ಲ, ಸುಳ್ಳಿನ ಸಂಭ್ರಮ ನಡೀತಾ ಇರಲಿಲ್ಲ. ಪುಣ್ಯ ಕಾರ್ಯಗಳನ್ನು ಮಾಡಿಕೊಂಡು ಬಂದಂಥವ್ರನ್ನ ಯಾರ್ಯಾರು ಏನೇನೋ ಹೆಸರುಗಳಿಂದ ಕರೆಯುವ ಸನ್ನಿವೇಶ ಬರ್ತಾ ಇರಲಿಲ್ಲ. ದುರಂತ ಬಂತು, ಆ ಪರದೆ ಕಳಚಲಿ. ಇದರ ಬಗ್ಗೆ ನಾನು ಎಚ್ಚರಿಕೆ ಕೊಟ್ಟಾಗಲೆಲ್ಲ ಹೇಳ್ತಾ ಬಂದರು, ಏ ದೇವರಿದ್ದಾನೆ, ದೇವ್ರು ನಮ್ಮನ್ನು ಕಾಪಾಡ್ತಾನೆ, ದೇವರಿದ್ದಾನೆ, ದೇವರ ಅನುಗ್ರಹ ನಮ್ಮ ಮೇಲಿದೆ, ದೇವರಿರೋ ತನಕ ನಮಗೇನೂ ಆಗೋದಿಲ್ಲ. ಅನುಗ್ರಹ ಹೌದು, ದೇವರ ಆಶೀರ್ವಾದ ಇದೆ ಹೌದು, ದೇವರಿದ್ದಾನೆ ಹೌದು. ನನಗೆ ಶತಾವಧಾನಿ ಆರ್ ಗಣೇಶ್ ಅವರು ನನ್ನ ಕಾರ್ಯಕ್ರಮಕ್ಕೆ ಬಂದಾಗ ಹೇಳಿದಂಥ ಒಂದು ಕಥೆ ಈ ಸಂದರ್ಭದಲ್ಲಿ ಅತ್ಯಂತ ಸೂಕ್ತ ಅನಿಸುತ್ತೆ. ವಿಜಯದಶಮಿಯ ನಂತರ ರಾಜನೊಬ್ಬ ದಂಡಯಾತ್ರೆಗೆ ಹೊರಡುವ ತೀರ್ಮಾನಕ್ಕೆ ಬಂದ. ದಂಡಯಾತ್ರೆಗೆ ಹೋಗೋಣ, ಯುದ್ಧಕ್ಕೆ ಹೋಗೋಣ ಅಂತ. ಆತ ತನ್ನ ರಾಜಧಾನಿಯ ಅತ್ಯುತ್ತಮ ಕಂಬಾರನೊಬ್ಬನನ್ನು ಕರೆದು, ನನಗೊಂದು ಕವಚ ಮಾಡಿಕೊಡು, ಎಂಥ ದಾಳಿಯನ್ನು ತಡೆದುಕೊಳ್ಳಬಲ್ಲಂಥ, ಎಂಥ ದಾಳಿಯಿಂದಲೂ ನನ್ನನ್ನು ರಕ್ಷಿಸಬಲ್ಲಂಥ ಒಂದು ಕವಚ ಮಾಡಿಕೊಡು ಅಂತ ಹೇಳ್ದ. ಕಂಬಾರ ಮನೆಗೆ ಹೋಗಿ ಲೋಹಶಾಸ್ತ್ರದ ಬಗ್ಗೆ ತನಗಿದ್ದಂಥ ಅಷ್ಟೂ ಜ್ಞಾನವನ್ನು ಬಳಸಿ ತನ್ನ ಹಿರಿಯರ ಹತ್ರ ಕೇಳಿಕೊಂಡು ಯಾವ್ಯಾವ ಲೋಹ ಎಷ್ಟೆಷ್ಟು ಸೇರಿಸಿದ್ರೆ ಅತ್ಯಂತ ಗಟ್ಟಿಯಾದ ಲೋಹ ನಿರ್ಮಾಣ ಆಗತ್ತೆ, ಮಿಶ್ರ ಲೋಹ ನಿರ್ಮಾಣ ಆಗುತ್ತೆ ಅನ್ನೋದನ್ನು ತಿಳ್ಕೊಂಡು ಒಂದು ಕವಚ ಮಾಡ್ದ. ರಾಜನ ಹತ್ರ ತಗೊಂಡು ಬಂದ ಕವಚವನ್ನು. ತಗೊಳ್ಳಿ, ನೀವು ಕೇಳಿದಂಥ ಒಂದು ಕವಚ ಇದೆ ಅಂತ. ಇದನ್ನು ನಾನು ಪರೀಕ್ಷಿಸಲ್ಲ ಅಂತ ಕೇಳ್ದ ರಾಜ. ಪರೀಕ್ಷಿಸಿ ಅಂದಾತ. ಒಂದು ಬೊಂಬೆಗೆ ಆತ ಅದನ್ನು ತೊಡಸಿ, ಕವಚನ ತೊಡಸಿ ರಾಜ ಖಡ್ಗದಿಂದ ದಾಳಿ ಮಾಡ್ದ. ಮೊದಲನೇ ಏಟು ಕವಚಕ್ಕೆ ಕೊಟ್ಟ, ಬೊಂಬೆಗೇನೂ ಆಗಲಿಲ್ಲ. ಎರಡನೇ ಏಟನ್ನು ಕವಚಕ್ಕೆ ಕೊಟ್ಟ, ಬೊಂಬೆ ಒಂದು ಸ್ವಲ್ಪ ಅಲ್ಲಾಡ್ದಂಗಾಯ್ತು. ಮೂರನೇ ಏಟು ಕೊಟ್ಟ, ಕವಚ ಸ್ವಲ್ಪ ನೆಗ್ತು.
ಡೆಂಟಾಯಿತು ಕವಚ. ನಾಲ್ಕನೇ ಏಟು ಕೊಟ್ಟ, ಕವಚದಲ್ಲಿ ಸಣ್ಣದೊಂದು ಕ್ರ್ಯಾಕ್ ಬಂತು. ಐದನೇ ಏಟು ಕೊಟ್ಟ, ಒಳಗಿರುವ ಬೊಂಬೆ ಒಡೆದು ಹೋಗ್ಬಿಡ್ತು. ರಾಜನಿಗೆ ವಿಪರೀತ ಸಿಟ್ಟು. ನನ್ನನ್ನು ರಕ್ಷಿಸುವಂಥ ಕವಚ ಮಾಡಿಕೊಂಡು ಬರಕ್ಕೆ ಹೇಳಿದ್ದೆ ನಿನಗೆ, ನೀನು ಮಾಡಿಕೊಂಡು ಬಂದಿರುವ ಕವಚ ನನ್ನ 5 ಏಟುಗಳನ್ನು ಸಹಿಸಿಕೊಳ್ಳಲಿಲ್ಲ ಅಂತ. ಕಂಬಾರ ಮತ್ತೆ ಮನೆಗೆ ಹೋದ, ಇನ್ನೊಂದು ಅವಕಾಶ ಕೊಡಿ ನನಗೆ ಅಂತ ಮತ್ತೆ ಮಾಡಿಕೊಂಡು ಬಂದ ಇನ್ನೊಂದು, ಮತ್ತೆ ಬಂದು ರಾಜ ಅದನ್ನು ಬೊಂಬೆಗೆ ತೊಡಸ್ದ. ಈ ಸಲ ಆತ ಮಾಡಿಕೊಂಡು ಬಂದಂಥ ಕವಚ ರಾಜನ 10 ಏಟುಗಳನ್ನು ಸಹಿಸಿಕೊಂಡಿತು. 11ನೇ ಏಟಿಗೆ ಬೊಂಬೆ ಒಡೆದು ಹೋಯಿತು. ರಾಜ ಎಚ್ಚರಿಕೆ ಕೊಟ್ಟು ಕಳಿಸ್ದ, ಅಂತಿಮ ಅವಕಾಶ ಕೊಡ್ತಾ ಇದ್ದೀನಿ ನಿನಗೆ, ಅತ್ಯುತ್ತಮವಾದ ಕವಚವನ್ನು ಮಾಡಿಕೊಂಡು ಬರದೇ ಹೋದರೆ ನಿನ್ನ ತಲೆ ಕತ್ತರಿಸ್ತೀನಿ ಅಂತ. ಮನೆಗೆ ಹೋದ ರಾಜ, ಕಂಬಾರ ಮನೆಗೆ ಹೋದ, ಅಳ್ತಾ ಕೂತ್ಕೊಂಡಿದ್ದ. ಮಗ ಬಂದು ಏನಾಯಿತು ಅಂತ ಕೇಳ್ದ. ಹಿಂಗಿಂಗಾಗಿದೆಯಪ್ಪ, ನಾನು ಎಂಥ ಕವಚ ಮಾಡಿಕೊಟ್ರು ರಾಜನ ಏಟು ಖಡ್ಗದ ಏಟು ತಡೀತಾ ಇಲ್ಲ ಅದು ಅಂತ. ಮಗ ಹೇಳ್ದ, ಒಂದು ಅತ್ಯುತ್ತಮವಾದ ಕವಚವನ್ನು ಮಾಡಿಕೊಡು, ಆದರೆ ಈ ಸಲ ಕವಚ ತಗೊಂಡು ನೀನು ಹೋಗ್ಬೇಡ, ನಾನು ಹೋಗ್ತೀನಿ ಅಂತ. ಕಂಬಾರ ಕವಚ ಮಾಡಿಕೊಟ್ಟ, ಮಗ ತಗೊಂಡು ಹೋದ ಅದನ್ನು. ರಾಜ ಮತ್ತೆ ಬೊಂಬೆಗೆ ತೊಡಸೋದಕ್ಕೆ ಹೋದಾಗ ಕಂಬಾರನ ಮಗ ಹೇಳ್ದ, ಇಲ್ಲ ನಾನು ತೊಡ್ಕತ್ತೀನಿ, ನನ್ನ ಮೇಲೆ ದಾಳಿ ಮಾಡಿ ನೀವು ಅಂತ. ಕವಚ ತೊಟ್ಕೊಂಡು ನಿಂತಾಗ ರಾಜ ಮೊದಲ ಏಟನ್ನು ಹೊಡೆದ, ಕಂಬಾರನ ಮಗನಿಗೆ ಏನೂ ಆಗಲಿಲ್ಲ. ಎರಡನೇ ಏಟನ್ನು ಹೊಡೆದ, ಕಂಬಾರನ ಮಗನಿಗೆ ಏನೂ ಆಗಲಿಲ್ಲ. ಮೂರನೇ ಏಟು ಹೊಡೆಯೋದಕ್ಕೆ ಬಂದಾಗ ಕಂಬಾರನ ಮಗ ತಪ್ಪಿಸ್ಕೊಂಡ, ಹೊಡೆಯದಂತೆ ತಪ್ಪಿಸ್ಕೊಂಡ. ನಾಲ್ಕನೇ ಏಟು ಹೊಡೆಯೋದಕ್ಕೆ ಬಂದಾಗ ತಪ್ಪಿಸ್ಕೊಂಡ. ಐದನೇ ಸಲ ರಾಜ ಖಡ್ಗ ಎತ್ತಿದಾಗ ಪಕ್ಕದಲ್ಲಿದ್ದ ಖಡ್ಗವೊಂದನ್ನು ತೆಗೆದುಕೊಂಡು ಕಂಬಾರನ ಮಗ ನಿಂತ್ಕೊಂಡ. ಆರನೆಯ ಸಲ ರಾಜ ಹೊಡೆಯೋದಕ್ಕೆ ಬಂದಾಗ ತನ್ನ ಖಡ್ಗವನ್ನು ಅಡ್ಡ ಇಟ್ಟ ಕಂಬಾರನ ಮಗ. ರಾಜ ಸಿಟ್ಟಿಗೆದ್ದು ಕೇಳ್ದ, ಏನು ಮಾಡ್ತಾ ಇದೀಯಾ ನೀನು ಅಂತ. ಕಂಬಾರನ ಮಗ ಹೇಳ್ತಾನೆ, ಖಡ್ಗ ಇರೋದು ಮೊದಲ 2 ಏಟುಗಳಿಂದ ರಕ್ಷಣೆ ಕೊಡೋದಕ್ಕೆ, ಮೂರನೇ ಏಟಿನಿಂದ ನೀವು ತಪ್ಪಿಸ್ಕೊಳ್ಬೇಕು, ನಾಲ್ಕನೇ ಏಟು ಬೀಳದಂತೆ ಆಯುಧವನ್ನು ನೀವು ಎತ್ಕೊಂಡು ನಿಂತ್ಕೋಬೇಕು. ಅದೇ ರೀತಿ ದೇವರ ಅನುಗ್ರಹ ಮೊದಲ 2 ಏಟುಗಳಿಂದ ನಮ್ಮನ್ನು ಕಾಪಾಡುತ್ತೆ. ಅದಾದ ಮೇಲೆ ನಾವು ಮಾಡುವ ಕಾರ್ಯತಂತ್ರ ಏನು? ಯಾಕೆ ಪ್ರೊಪಗಂಡಗಳು ವಿಜೃಂಭಿಸ್ತವೆ, ಷಡ್ಯಂತ್ರಗಳು ವಿಜೃಂಭಿಸ್ತವೆ, ದುಷ್ಪ್ರಚಾರಗಳು ವಿಜೃಂಭಿಸ್ತವೆ ಅಂದರೆ, ನಾವು ಆ ರಾಜನ ಮನಸ್ಥಿತಿಯವರು. ದೇವರ ಅನುಗ್ರಹ ಅನ್ನುವಂಥ ಒಂದು ಕವಚ ಇದೆ, ಆ ಕವಚ ಏನೂ ಆಗದಂತೆ ನಮ್ಮನ್ನು ಕಾಪಾಡುತ್ತೆ. ನಾವು ದೇವನಾಮ ಸ್ಮರಣೆಯನ್ನು ಮಾಡ್ತಾ ಕೂತ್ಕೊಂಡು ಬಿಡೋಣ ಅಂತ ಕೂತ್ಕೊಂಡಿರುವಂಥ ಸಮುದಾಯ ಇದು. ಇಲ್ಲ, ದೇವರ ಅನುಗ್ರಹ ಯಾವ ರಕ್ಷಣೆಯನ್ನು, ಎಷ್ಟು ರಕ್ಷಣೆಯನ್ನು ಕೊಡಬೇಕು ಅದನ್ನು ಕೊಡುತ್ತೆ. ಅಂತಿಮವಾಗಿ ತಪ್ಪಿಸಿಕೊಳ್ಳೋದಕ್ಕೆ, ಕೈಗೆ ಖಡ್ಗ ಎತ್ಕೊಳ್ಳೋದಕ್ಕೆ ನಮಗೆ ಬರಬೇಕು. ಇದನ್ನೇ ಅಲ್ವಾ ಭಗವದ್ಗೀತೆ ಹೇಳೋದು, ಇದನ್ನೇ ಅಲ್ವಾ ಭಗವದ್ಗೀತೆ ಹೇಳೋದು. ಬಹಳ ದೊಡ್ಡ ವಿಪರ್ಯಾಸ ಏನು ಅಂತಂದರೆ, ಗೀತಾ ಪಾರಾಯಣ, ಭಗವದ್ಗೀತೆ ಇದು ವೃದ್ಧಾಪ್ಯದ ವೃಥಾ ಕಾಲಹರಣ ಆಗ್ಬಿಡ್ತು ನಮ್ಮಲ್ಲಿ, ವೃದ್ಧಾಪ್ಯದ ಕಾಲಕ್ಷೇಪ ಆಗ್ಬಿಡ್ತು. ಇವತ್ತಿನ ಮ್ಯಾನೇಜ್ಮೆಂಟ್ ಸ್ಕೂಲ್ನಲ್ಲಿ ಓದಿಸಬಹುದಾದ ಅತ್ಯುತ್ತಮ ಭಾರತೀಯ ಗ್ರಂಥ ಅಂತ ಯಾವುದಾದ್ರೂ ಇದ್ದರೆ ಅದು ಭಗವದ್ಗೀತೆ ಅಂತ ನಾನು ಎದೆ ಚಪ್ಪರಿಸ್ಕೊಂಡು ಹೇಳ್ತೀನಿ. ಬಹಳ ಜನ ಕೇಳ್ತಾರೆ, ನಿಮಗಿಷ್ಟು ಧೈರ್ಯ ಎಲ್ಲಿಂದ ಬರುತ್ತೆ, ಹೆಂಗೆ ನೀವು ಇಷ್ಟು ಧೈರ್ಯವಾಗಿ ಮಾತಾಡ್ತೀರಿ, ನಿಮ್ಮ ವಿರುದ್ಧ ಏನೇನೋ ಪ್ರಚಾರಗಳು ನಡೀತವೆ, ಯಾರ್ಯಾರೋ ಏನೇನೋ ಅಂತಾರೆ, ನೀವು ಅದನ್ನೆಲ್ಲ ಹೆಂಗೆ ತಾಳಿಕೊಳ್ತೀರಿ, ಇದನ್ನೆಲ್ಲ ಹೆಂಗೆ ಎದುರಿಸ್ತೀರಿ? ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರವಾಗಿ ನನ್ನ ಹತ್ರ ಇರೋದು ಭಗವದ್ಗೀತೆ ಒಂದೇ. ಒಂದು ಸಲ ಅದನ್ನು ಈ ಮೋತಿ ಪಡಿ ಪಡಿ ಪಂಡಿತ್ ಹುವಾನ ಭಾಯಿ ಅಂತ ಒಂದು ಮಾತಿದೆಯಲ್ಲ, ದೋಹ ಇದೆಯಲ್ಲ, ಅಂದರೆ ಗಿಳಿಯ ರೀತಿಯಲ್ಲಿ ಪಠಣ ಮಾಡದೆ ಅರ್ಥ ಮಾಡಿಕೊಂಡು ಮನಸ್ಸಿಗೆ ಇಳಿಸಿಕೊಂಡರೆ ಆ ಧೈರ್ಯ ಎಲ್ಲರಲ್ಲೂ ಬರುತ್ತೆ. ನನ್ನ ಕರ್ತವ್ಯ ಏನು, ನನ್ನ ಕರ್ತವ್ಯ ಏನು, ಆ ಕರ್ತವ್ಯವನ್ನು ನಾನು ಮಾಡ್ತಾ ಹೋಗ್ತೀನಿ, ಫಲಾಫಲಗಳ ಅಪೇಕ್ಷೆ ನನಗಿಲ್ಲ. ಅಷ್ಟೇ ಅಲ್ವಾ ಅಂತಿಮವಾಗಿರೋದು. ನಾನು ಯಾವ ಜಾತಿಯಲ್ಲಿ ಹುಟ್ಟಿದ್ನೋ, ಯಾವ ಧರ್ಮದಲ್ಲಿ ಹುಟ್ಟಿದ್ನೋ, ಯಾವ ಸಂಪ್ರದಾಯದಲ್ಲಿ ಹುಟ್ಟಿದ್ನೋ ಅದು ಒಂದು ಕಡೆ ಹೌದು, ಆ ಜಾತಿ, ಆ ಧರ್ಮ, ಆ ಸಂಪ್ರದಾಯ, ಆಚರಣೆಗಳೆಲ್ಲ ಇದ್ದಾವೆ. ಒಂದು ಸಲ ನಾನು ಪತ್ರಕರ್ತನಾಗಬೇಕು ಅಂತ ನಿರ್ಧರಿಸಿ ಪತ್ರಕರ್ತನಾದ ಮೇಲೆ ನನ್ನ ದೈವ ಯಾವುದು ಅಂದರೆ ಸತ್ಯ. ನಾನು ಸತ್ಯದ ಆರಾಧಕ, ಸತ್ಯದ ಮಾರ್ಗದಲ್ಲಿ ನಡೆಯುವಂಥವನು. ಆ ಸತ್ಯದ ಮಾರ್ಗದಲ್ಲಿ ನಡೆಯುವಾಗ ಅಕ್ಕಪಕ್ಕದಲ್ಲಿ ಆ ಮಾರ್ಗದಿಂದ ನನ್ನನ್ನು ವಿಮುಖನನ್ನಾಗಿಸುವ ಪ್ರಯತ್ನಗಳು ಅನೇಕ ನಡೀತಾ ಇರ್ತವೆ. ಆಮಿಷಗಳಿರ್ತವೆ, ಬೆದರಿಕೆಗಳಿರ್ತವೆ, ದಾಳಿಗಳಿರ್ತವೆ. ಅವು ಸತ್ಯ ಮಾರ್ಗದಲ್ಲಿ ನನ್ನನ್ನು ನಡೀತಾ ಇರುವ ನನ್ನನ್ನು ವಿಮುಖನನ್ನಾಗಿಸುವ ಪ್ರಯತ್ನಗಳು. ಆ ಯಾವ ಪ್ರಯತ್ನವೂ ಫಲ ಕೊಡದಂತೆ, ಆ ಯಾವ ಪ್ರಯತ್ನವೂ ಸಕ್ಸಸ್ ಆಗದಂತೆ ನನ್ನ ಮಾರ್ಗದಲ್ಲಿ ನಾನು ನಡೀತಾ ಹೋಗೋದಕ್ಕೆ ಭಗವದ್ಗೀತೆಗಿಂತ ಪ್ರೇರಣೆ ಬೇಕಾ? ಕೃಷ್ಣ ಬೋಧಿಸಿದ್ದಕ್ಕಿಂತ ದೊಡ್ಡ ಬೋಧನೆ ಬೇಕಾ ನಮಗೆ? ಆ ಮಾರ್ಗದಲ್ಲಿ, ಸತ್ಯ ಮಾರ್ಗದಲ್ಲಿ ನಡೆಯುವುದಕ್ಕೆ ನಮಗೆ ಶಕ್ತಿ ಕೊಡುವಂತ ನಾನು ಕೃಷ್ಣನಲ್ಲಿ ಕೇಳ್ತೀನಿ, ಎಲ್ಲ ದೇವರಲ್ಲೂ ಕೇಳ್ತೀನಿ. ಆ ಭಗವದ್ಗೀತೆ ನಾನು ಮತ್ತೊಮ್ಮೆ ಹೇಳ್ತೀನಿ, ಇವತ್ತಿನ ಮ್ಯಾನೇಜ್ಮೆಂಟ್ ಸ್ಕೂಲ್ನಲ್ಲಿ ಓದಿಸುವುದಕ್ಕೆ ಅರ್ಹವಾದಂಥ ಯಾವುದಾದರೂ ಪುರಾತನ ಭಾರತೀಯ ಗ್ರಂಥ ಅಂತಿದ್ರೆ ಅದು ಭಗವದ್ಗೀತೆ. ಅದು ಇವತ್ತು ಇಂಟರ್ನ್ಯಾಷನಲ್ ಕ್ಲೇಮ್ಡ್ ಈ ಸಾಫ್ಟ್ ಸ್ಕಿಲ್ ಟ್ರೈನರ್ಗಳಿದಾರಲ್ಲ, ಸಾಫ್ಟ್ ಸ್ಕಿಲ್ ಟ್ರೈನರ್ಗಳು ಅಂತ ಕರೀತಾರೆ. ಅವರ ಪುಸ್ತಕಗಳು ಮಿಲಿಯನ್ ಗಟ್ಟಲೆ ಖರ್ಚಾಗಿದ್ದಾವೆ. ಬೆಸ್ಟ್ ಸೆಲ್ಲರ್ಗಳಿದ್ದಾವೆ ಅವರ ಲಿಸ್ಟ್ನಲ್ಲಿ. ಯಾವತ್ತಾದರೂ ಏರ್ಪೋರ್ಟ್ಗೆ ಹೋದರೆ ಅದರದೊಂದು ಬುಕ್ ಸ್ಟೋರಿಗೆ ಹೋದರೆ ಅದರದೊಂದು ಸಪ್ರೇಟ್ ಸೆಕ್ಷನ್ ಇರುತ್ತೆ. ಈ ಬುಕ್ ಅಷ್ಟು ಮಾರಾಟ ಆಗಿದೆ, ಆ ಬುಕ್ ಇಷ್ಟು ಮಾರಾಟ ಆಗಿದೆ. ನಿಮಗೆ ಯಾವ ಪುಸ್ತಕ ಮನಸ್ಸಿಗೆ ಬರುತ್ತೋ ಆ ಪುಸ್ತಕವನ್ನು ತೆಗೆದು ಒಂದು ಸಲ ತಿರುವು ಹಾಕಿ ನೋಡಿ, ಭಗವದ್ಗೀತೆಯಲ್ಲಿ ಇಲ್ಲದೆ ಇರೋದು ಏನಿದೆ ಅದರಲ್ಲಿ ಅಂತ ತೋರಿಸಿ ನನಗೆ. ಭಗವದ್ಗೀತೆಯಲ್ಲಿ ಇಲ್ಲದೆ ಇರೋದು ಏನಿದೆ ಅಂತ ತೋರಿಸಿ ನನಗೆ ಅದರಲ್ಲಿ. ಅಂಥ ಗೀತೆ ಕೊಟ್ಟ ಶಕ್ತಿಯ ಕಾರಣಕ್ಕಾಗಿ ಇವತ್ತು ನಾವು ಸತ್ಯ ಮಾರ್ಗದಲ್ಲಿ ಸಾಕ್ತಾ ಇದ್ದೀವಿ. ನಮ್ಮ ಮೇಲೆ ನಡೆಯುವಂಥ ದಾಳಿಗಳು ಮಾತಿನ ರೂಪದಲ್ಲೇ ಆಗಲಿ, ದೈಹಿಕ ರೂಪದಲ್ಲೇ ಆಗಲಿ, ಇದ್ಯಾವುದು ನಮ್ಮನ್ನು ವಿಮುಖರನ್ನಾಗಿಸುವುದಕ್ಕೆ ಸಾಧ್ಯ ಇಲ್ಲ. 12 ವರ್ಷಗಳ ಕಾಲ ಅದೇ ನಂಬಿಕೆಯೊಂದಿಗೆ ನಡೀತಾ ಇದ್ದೆ ನಾನು. ಒಂದಲ್ಲ ಒಂದು ದಿನ ಈ ಸಮಾಜಕ್ಕೆ ಧರ್ಮಸ್ಥಳದ ವಿಷಯದಲ್ಲಿ ಸತ್ಯದರ್ಶನ ಆಗತ್ತೆ, ಸತ್ಯದರ್ಶನ ಆಗತ್ತೆ ಅನ್ನುವ ನಂಬಿಕೆಯೊಂದಿಗೆ ನಡೀತಾ ಇದ್ದೆ. ಆ ಕಾಲ ಹತ್ರ ಬಂದಂಗೆ ಅನ್ನಿಸ್ತಾ ಇದೆ, ಆ ಕಾಲ ಹತ್ರ ಬಂದಂಗೆ ಅನ್ನಿಸ್ತಾ ಇದೆ. ಆದ್ದರಿಂದ ಇವತ್ತಿನ ಈ ಅವಧಿಯ ಕೊನೆಯಲ್ಲಿ ನಾನು ಮತ್ತೊಮ್ಮೆ ಹೇಳೋದೊಂದೇ, ಯಾವ ಆಚರಣೆಗಳು, ಹಬ್ಬಗಳು, ಹರಿದಿನಗಳು, ದೇವಾನುದೇವತೆಗಳು ಇವೆಲ್ಲವನ್ನು ನಾವು ಮಾಡ್ತಾ ಇದ್ದೀವಲ್ಲ, ಇದರ ಹಿಂದೆ ನಮ್ಮ ಪೂರ್ವಿಕರ ತ್ಯಾಗ ಬಲಿದಾನಗಳಿದ್ದಾವೆ. ಯಾರದ್ದೋ ದುಷ್ಪ್ರಚಾರಕ್ಕೆ, ಪ್ರೊಪಗಂಡಕ್ಕೆ ಈ ತಲೆಮಾರು ಹಿಂಗೆ ಬಲಿಯಾಗ್ಬಿಡುತ್ತೆ ಅಂತ ನಮ್ಮ ಪೂರ್ವಜರಿಗೆ ಗೊತ್ತಾಗಿದ್ದರೆ ಅವರಷ್ಟು ಹೋರಾಟನೇ ಮಾಡ್ತಿರ್ಲಿಲ್ಲ. ಆವಾಗ ಅಷ್ಟು ಹೋರಾಟನೇ ಮಾಡ್ತಿರ್ಲಿಲ್ಲ. ತಲೆ ಒಂದು ಕತ್ತಿಸ್ಬೇಡ್ರಪ್ಪ, ಉಳಿದಿದ್ದೇನಾದ್ರು ಮಾಡ್ಕೊಳ್ಳಿ ಅಂತ ಪಂಚೆ ಎತ್ಕೊಂಡು ನಿಂತು ಬಿಡೋದಕ್ಕೆ ನಮ್ಮ ಪೂರ್ವಜರಿಗೆ ಬರ್ತಿತ್ತು. ಹಂಗೆ ಮಾಡಿಲ್ಲ ಅವರು. ಕಷ್ಟ ಕಾರ್ಪಣ್ಯ ಹಿಂದಿನ ತಲೆಮಾರಿನವ್ರಿಗಿತ್ತು. ಸದ್ಯಕ್ಕೊಂದೆರಡು ಬ್ಯಾಗ್ ಅಕ್ಕಿ ಕೊಟ್ಟಿರಿ, ನಮ್ಮ ಮಕ್ಕಳ ಎಜುಕೇಷನ್ ನೋಡ್ಕೊಳ್ಳಿ, ನೀವು ಹೇಳಿದ್ದೆ ಅವ್ರನ್ನ ಆರಾಧನೆ ಮಾಡ್ಕೊಂಡಿರ್ತೀವಿ ಅಂತ ಅವ್ರು ಯಾರೂ ಹೇಳಿಲ್ಲ. ಆ ಕಾರಣಕ್ಕೆ ಇವತ್ತು ನಾವು ನಾವಾಗಿರೋದು. ಅಂಥವರಿಗೆ ಅಪಮಾನವಾಗುವ ರೀತಿಯಲ್ಲಿ ನಾವು ಬದುಕೋದು ಬೇಡ. ಅಪಮಾನವಾಗುವ ರೀತಿಯಲ್ಲಿ ನಮ್ಮ ಬದುಕಿರಬಾರ್ದು. ಅವರು ಏನೇನೋ ಎದುರಿಸಿದ್ದಾರೆ, ನಮಗೆ ಒಂದು ಪ್ರೊಪಗಂಡ ಎದುರಿಸೋದಕ್ಕಾಗಲಿಲ್ವಾ? ಯಾರೋ ಅತ್ಯಂತ ದುರುದ್ದೇಶಪೂರ್ವಕವಾಗಿ ನಡೆಸ್ತಾ ಇದ್ದಂಥ ಒಂದು ಕೆಟ್ಟ ಪ್ರಚಾರವನ್ನು ಎದುರಿಸೋದಕ್ಕಾಗಲಿಲ್ವಾ ಈ ತಲೆಮಾರಿಗೆ? ಇದನ್ನು ನೋಡಿದ್ರೆ ಸತ್ತು ಸ್ವರ್ಗದಲ್ಲಿರುವ ಅವರು ಬಹಳ ನೊಂದ್ಕೊಳ್ತಾರೆ. ಅಷ್ಟಾದರೂ ಪ್ರಜ್ಞೆ ನಮ್ಮಲ್ಲಿ ಇರಲಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೇನೆ.